ಚಿಕ್ಕಬಳ್ಳಾಪುರ ಇಂದು ಬೆಳಗ್ಗೆ ಡಿಸಿ ಕಚೇರಿಯ ಆವರಣದಲ್ಲಿ ಬೆಳಕಿಗೆ ಬಂದ ಕಾರು ಚಾಲಕನ ಆತ್ಮಹತ್ಯೆಗೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ಡೆತ್ ನೋಟ್ನಲ್ಲಿ ಉಲ್ಲೇಖಿಸಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಹಲವಾರು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಕೆಲಕಾಲ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡಿದ್ರು. ಡೆತ್ ನೋಟ್ ಎನ್ನಲಾದ ಪತ್ರದಲ್ಲಿ ಡಾಕ್ಟರ್ ಕೆ ಸುಧಾಕರ್, ನಾಗೇಶ್ ಹಾಗೂ ಮಂಜುನಾಥ್ ಅವರ ಹೆಸರು ಉಲ್ಲೇಖಿಸಲಾಗಿದ್ದು, ಅವರ ವಿರುದ್ಧ ಎಫ್ಐಆರ್ ದಾಖಲಿಸಬೇಕೆಂದು ಕಾಂಗ್ರೆಸ್ ಮುಖಂಡರು ಆಗ್ರಹಿಸಿ ಶಿಡ್ಲಘಟ್ಟ ವೃತ್ತದಲ್ಲಿ ರಸ್ತೆ ತಡೆದು ಪ್ರತಿಭಟನೆಯನ್ನ ಮಾಡಿದ್ರು. ಕಾಂಗ್ರೆಸ್ ಮುಖಂಡರಾದ ನಾಗಭೂಷಣ್, ರಕ್ಷಿತ್ ರೆಡ್ಡಿ, ಕುಬೇರ್ ಅಚ್ಚು, ಮುನೇಗೌಡ ಡ್ಯಾನ್ಸ್ ಶ್ರೀನಿವಾಸ್, ನಾಗೇಶ್ ರೆಡ್ಡಿ, ಬೀಸೆಗಾರಹಳ್ಳಿ ನಾಗೇಶ್ ಸೇರಿ ಇತರರು ಪ್ರತಿಭಟನೆಯಲ್ಲೇ ಪಾಲ್ಗೊಂಡು ಬಾಬು ಅವರ ಸಾವಿಗೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ರು.
ಇಲ್ಲ. ಇಲ್ಲಿ ಒಂದು ಡೆತ್ ನೋಟ್ ಅನ್ನ ಬರೆದು ಆ ಹುಡುಗ ಒಂದು ಗುತ್ತಿಗೆ ಆಧಾರದ ಮೇಲೆ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ. ಅವನಿಗೆ ಸರ್ಕಾರಿ ಕೆಲಸ ಕೊಡ್ತೀವಿ ಅಂತೇಳಿ ಯಾರು ನಾಗೇಶ್ ಅನ್ನೋರು ಮತ್ತೆ ಮಂಜುನಾಥ್ ಅನ್ನೋರು ಮತ್ತೆ ಸುಧಾಕರ್ ಅವ್ರಿಗೆ ಹೇಳಿ ನಾವು ಕೆಲಸ ಕೊಡ್ತೀವಿ, ನಮ್ಗೆ ನಲವತ್ತು ಲಕ್ಷ ಹಣವನ್ನ ಕೊಡಿ ಅಂತೇಳಿ ಅವರು ಬೇಡಿಕೆಯನ್ನ ಇಟ್ಟಿದ್ರು. ಆ ನಲವತ್ತು ಲಕ್ಷದ ಜೊತೆಗೆ ನಮ್ ಕೈಯಲ್ಲಿ ಆಗಲ್ಲ, ಕಷ್ಟ ಇದೆ, ಡ್ರೈವರ್ ಕೆಲಸ ಮಾಡ್ತೀನಿ, ದುಡ್ಡಿಲ್ಲ ಅಂತೇಳಿ ಅವ್ರನ್ನೆಲ್ಲ ಮನವೊಲಿಸಿ ನಮ್ ಕೈಯಲ್ಲಿ ಅಷ್ಟಾಗಲ್ಲ ಅಂತೇಳಿ ಹದಿನೈದು ಲಕ್ಷ ಹಣವನ್ನ ನಾನು ತಾಲೂಕು ಇ ಒ ಆಫೀಸ್ ಮುಂದೆ ನಾನು ಕೊಟ್ಟಿದ್ದೀನಿ ಅಂತೇಳಿ ಸಹ ಅವ್ರು ಡೆತ್ ನೋಟಲ್ಲಿ ಬರೆದಿರ್ತಕ್ಕ ವಿಚಾರ ತಿಳಿದು ಬಂದಿದೆ. ಮತ್ತೆ ಅವ್ರ ಕುಟುಂಬ ದಲಿತ ಕುಟುಂಬ, ಬಡ ಕುಟುಂಬ, ಈಗ ತಾನೇ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಕುಟುಂಬ, ಇನ್ನು ಯುವಕ ಮುಂದಿನ ದಿನಗಳಲ್ಲಿ ಅವನ್ ಎಷ್ಟು ಆಸೆ ಇತ್ತು, ಅವನ ಆಕಾಂಕ್ಷೆಗಳಿತ್ತು, ಅವನ ಕುಟುಂಬ ಯಾವ ರೀತಿ ಬದುಕಬೇಕು ಅನ್ನೋ ತುಂಬಾ ಆಸೆಯನ್ನು ಇಟ್ಕೊಂಡು ಒಬ್ಬ ಯುವಕ ಬದುಕ್ತಾ ಇದ್ದಾಗ ಇವತ್ತು ಅವನ ಸಾವಿಗೆ ಯಾರ್ಯಾರು ಕಾರಣ ಅಂತ ಡೆತ್ ನೋಟ್ ಅನ್ನ ಬರ್ದಿದ್ದಾರೆ. ಈ ನಮ್ಮ ನಾವು ಇವತ್ತು ಪ್ರತಿಭಟನೆ ಮಾಡಿರ್ತಕ್ಕಂಥ ಉದ್ದೇಶ ಏನಂದ್ರೆ, ಇವನ ಸಾವಿಗೆ ಯಾರ್ಯಾರು ಕಾರಣರಾಗಿದ್ದಾರೆ, ಯಾರ್ಯಾರು ಕಾರಣಕರ್ತರಾಗಿ, ಯಾರ್ಯಾರು ದಾಖಲೆ ಇದೆ ನಿಮ್ಮ ಹತ್ರ. ನಾವ್ ಯಾರೋ ಬಂದು ಬಾಯಿ ಮಾತಲ್ಲಿ ಹೇಳಿದ ತಕ್ಷಣ ಆಪಾದನೆ ಮಾಡಿ ಕೇಸ್ ಮಾಡಿ ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ದಾಖಲೆ ಆಧಾರದ ಮೇಲೆ ತಾವು ಶಿಸ್ತಿನ ಕ್ರಮ ತಗೊಬೇಕು. ಬೇಗ ಆದಷ್ಟು ಬೇಗ ಅದನ್ನ ಕೇಸನ್ನ ಅವ್ರ ಮೇಲೆ ಯಾರ್ಯಾರ ಡೆತ್ ನೋಟ್ ಅಲ್ಲಿ ಇದೆ ಅವ್ರ ಮೇಲೆ ಕೇಸನ್ನ ರಿಜಿಸ್ಟರ್ ಮಾಡೋಂಥದ್ದು, ಮತ್ತೆ ಅವ್ರನ್ನ ಅರೆಸ್ಟ್ ಮಾಡೋಂಥ ಕೆಲಸ ಆಗಿ ಮುಂದೆ ಅವರನ್ನ ಕೇಸನ್ನ ಅತಿ ಶೀಘ್ರವಾಗಿ ಎನ್ಕ್ವೈರಿ ಮಾಡಿ ಆ ಹುಡುಗನಿಗೆ ಆತ್ಮಕ್ಕೆ ಶಾಂತಿ ಸಿಗೋ ತರ ಮಾಡ್ಬೇಕು. ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಆ ಕುಟುಂಬಕ್ಕೆ ಅನ್ಯಾಯ ಆಗದಂತ ಮಾಡ್ಬೇಕು. ಎಷ್ಟು ಹಣ ಕೊಟ್ಟಿದ್ದಾರೆ ಆ ಹಣನ ಹಣನೂ ಸಹ ಅವ್ರ ಕುಟುಂಬಕ್ಕೆ ಸೇರಂತ ಕೆಲಸ ಮಾಡ್ಬೇಕು ಅಂತೇಳಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಮಹಿಳೆಯರು ಎಲ್ಲರೂ ಸೇರಿ ಎಲ್ಲರೂ ಸೇರಿ ಇವತ್ತು ಪ್ರತಿಭಟನೆಯನ್ನು ಮಾಡಿದಿರಿ.
ಕೂಡಲೇ ಎಫ್ I R ಹಾಕಿ ಬಂಧಿಸಬೇಕು. ಮತ್ತೆ ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಮತ್ತೆ ಅವ್ರು ಯಾರು ನಾಗೇಶ್ ಅನ್ನೋರು, ಮತ್ತೆ ಇನ್ನೊಬ್ರು ಯಾರು ಮಂಜುನಾಥ್ ಅನ್ನೋರು, ಒಬ್ಬ ಏನು ಇವ ಲೆಕ್ಕ ಶೀರ್ಷಿಕೆ ಡಿ ಸಿ ಕಚೇರಿನಲ್ಲಿ ಗೌರ್ಮೆಂಟ್ ಜಾಬ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪಾಪ ಅವರು ಸಾಲ ಮಾಡಿ ದುಡ್ಡು ಕೊಟ್ಟಿರ್ತಾರೆ. ಆ ದುಡ್ಡನ್ನು ಅಮೌಂಟ್ ಅನ್ನು ವಾಪಸ್ ಕೊಟ್ಟಿರೋದಿಲ್ಲ. ಪಾಪ ಅವ್ರ ಸಾಲಕ್ಕೆ ಸಿಗಾಕೊಂಡು ಪಾಪ ಅವರು ಹೊಸದಾಗಿ ಮದುವೆ ಆಗಿರ್ತಾರೆ. ನಮ್ಗೆ ಅವರು ಪಾಪ ಇವ ಇದೇ ಒಂದು ಕ್ಷೇತ್ರದವರು. ಇವತ್ತು ನಲ್ವತ್ತು ಲಕ್ಷ ಸಾಲ ಮಾಡಿ ಅವರು ಪರಿಸ್ಥಿತಿ ನೋಡಕ್ ಆಗೋದಿಲ್ಲ. ನಿಜವಾಗ್ಲೂ ಇವ್ರಿಗೆ ಅವ್ರಿಗೆ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇವತ್ತು ಸರ್ಕಾರಕ್ಕೂ ಸಹ ನಾವು ಮನವಿ ಮಾಡ್ತಾ ಇದ್ದೀವಿ.